ಒಂದ್ಸಾರಿ ಜೋರಾದ ಚಪ್ಪಾಳೆಯೊಂದಿಗೆ.
ಪತ್ರಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಮಾಜದ ಕಣ್ಣು ತೆರೆಸುವ ಕಾರ್ಯ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಭಾಲ್ಕಿ ಹಿರೇಮಠದ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಹೇಳಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಆಯೋಜನೆ ಮಾಡಿದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದಂತಹ ಪತ್ರಕರ್ತರು.
ಇದ್ದೇನೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳ ಮೊದಲಿಗೆ ಈ ಒಂದು ಪತ್ರಿಕಾ ದಿನಾಚರಣೆಯ ಎಲ್ಲಾ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಪತ್ರಿಕೆ ಈಗಾಗಲೇ ಹೇಳುದು ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳಿದಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೆ ಅನ್ನುವಂಥದ್ದು ನಾಲ್ಕನೇ ಅಂಗವಾಗಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯವನ್ನ ಮಾಡ್ತಾ ಇದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳನ್ನ ಮಾಡದೇ ಇರುವಂತವನ್ನ ಅಥವಾ ಅಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ, ಅಲ್ಲಿ ನಡೀತಕ್ಕಂಥ ಸಮಸ್ಯೆಗಳಿಗೆ ಅವೆಲ್ಲವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಥವಾ ಅವುಗಳನ್ನ ಆಗಿರುವಂತಹ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯ ಈ ಪತ್ರಿಕಾ ಮಾಧ್ಯಮ ಅಥವಾ ನಾಲ್ಕನೇ ಅಂಗ ಏನ್ ಹೇಳ್ತಾ ಇದ್ದು ಖಂಡಿತವಾಗಿ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅದು ವಿಶೇಷವಾಗಿ ನಮ್ಮ ಔರಾದ ಸ್ಪೆಷಲಿ ಆಗಿ ಹೇಳ್ಬೇಕಾದ್ರೆ ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರು ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ.
ಇವತ್ತು ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ತಾಲೂಕು ಘಟಕ ಔರಾದಿಂದ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದಾರೆ. ಪತ್ರಿಕೆಯ ಮಹತ್ವವನ್ನು ನಾವು ತಿಳ್ಕೊಬೇಕಾದ್ರೆ, ನಮ್ಮ ದೇಶದಲ್ಲಿ ಪತ್ರಿಕೆ ಹುಟ್ಟಿರೋದು ಬ್ರಿಟಿಷರ ಕಾಲದಲ್ಲಿ, ಸ ಏನು ಸಾವಿರ ಏಯ್ಟೀನ್ ಹಂಡ್ರೆಡ್ ಟೈಮ್ನಲ್ಲಿ. ಯಾವಾಗ ನಮ್ಗಿನ್ನೂ ಅವ್ರು ಮೊದಲು ಸ್ಟಾರ್ಟ್ ಮಾಡಿರೋದು ಇಂಟೆಲೆಕ್ಚುಯಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾರೆ. ಅವ್ರಿಗೆ ಇಂಟೆಲೆಕ್ಚುಯಲ್ ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ಬೇಕಂದ್ರೆ ಅದನ್ನ ಪತ್ರಿಕೆ ಮುಖಾಂತರ ಅವ್ರ ಇಂಗ್ಲಿಷ್ ಆಡಿಯನ್ಸಸ್ಗೆ ಸ್ಯಾಟಿಸ್ಫೈ ಮಾಡಕ್ಕೆ. ಆಮೇಲೆ ಬೆಂಗಾಲ್ ಗ್ಯಾಜೆಟ್ ಅಂತ ಮೊದಲನೇ ಪತ್ರಿಕೆ ಹೊರಟು. ಸೊ ಈ ಪತ್ರಿಕೆಯಿಂದಲೇ ನಮಗೆ ಒಂದು ಜನಸಾಮಾನ್ಯರಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಒಂದು ಅರಿವು ಮೂಡಿಸಲು ಸಾಧ್ಯವಾಯಿತು. ಪತ್ರಿಕೆಗಳೇ ಎಲ್ಲವೂ ಬ್ರಿಟಿಷ್ ಆಳ್ವಿಕೆಯಿಂದ ನಮ್ಮ ದೌರ್ಜನ್ಯ ಏನಾಗ್ತಿದೆ, ನಮ್ಮನ್ನು ಹೇಗೆ ಕೊಳ್ಳೆ ಹೊಡಿತಿದ್ದಾರೆ ಅನ್ನೋದು ನಮ್ಮ ಜನಸಾಮಾನ್ಯರಲ್ಲಿ ಬಿತ್ತಿರೋದ್ರಿಂದಲೇ ನಮ್ಗೆ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅಷ್ಟೊಂದು ಜನಕ್ಕೆ ಒಗ್ಗೂಡಿಸಿ ಒಂದು ಸ್ವಾತಂತ್ರ್ಯ ಹೋರಾಟ ಮಾಡಬೇಕು ಅನ್ನೋದು ಹೆಲ್ಪ್ ಮಾಡಿರೋದೇ ಪತ್ರಿಕೆಗಳು. ಪತ್ರಿಕೆಗಳು ಇರ್ತಿಲ್ಲ ಅಂದ್ರೆ ನಾವೆಲ್ಲರೂ ಒಗ್ಗೂಡಿ ಏನೋ ನಮ್ಮ ವಿರುದ್ಧ ಅನ್ಯಾಯ ಆಗ್ತಿದೆ, ಬ್ರಿಟಿಷ್ ಸಾಮ್ರಾಜ್ಯವನ್ನು ಹೊಡೆದು ಓಡಿಸ್ಬೇಕು ಅನ್ನೋದು.
ಪತ್ರಿಕಾ ರಂಗ ಬಹುಶಃ ಜಗತ್ತನ್ನ ಬದಲಾಯಿಸುವ ಶಕ್ತಿ ಇರತಕ್ಕಂಥದ್ದು ಒಂದಕ್ಕೆ ಅದು ಪತ್ರಿಕಾ ರಂಗ. ಈಗಾಗಲೇ ಮಾತಾಡಬೇಕಾದ್ರೆ ಎಲ್ಲ ಮಹನೀಯರು ಹೇಳಿದ್ರು, ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ. ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಸುರಕ್ಷಿತ ಅದ ಅಂದ್ರ ಅದು ಪತ್ರಿಕಾ ಮಾಧ್ಯಮದಿಂದಾನೇ ಅಂತ.
ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರುವ, ರಾಜಕೀಯದಲ್ಲಿರುವ, ಎಲ್ಲಿ ಇರುವ ಓರೆ ಕೋರೆಗಳನ್ನ ಪತ್ತೆ ಹಚ್ಚುತ್ತದೆ. ಇವತ್ತು ಮಠಾಧೀಶರನ್ನ ಬಿಡಲ್ಲ. ಪ್ರತಿಯೊಂದು ಎಲ್ಲಿ ತಪ್ಪುಗಳು ಕಂಡಿರುತ್ತಲ್ಲ, ಎಲ್ಲಿ ಏನ್ ಅದಾವ ಅವೆಲ್ಲವುಗಳನ್ನ ಹುಡುಕುಗಳನ್ನ ಎತ್ತಿ ತೋರಿಸಿ ಅದನ್ನ ಸರಿದಾರಿಗೆ ತರ್ತಕ್ಕಂತಹ ಒಂದು ಕರ್ತವ್ಯ ನಮ್ಮ ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಈ ನಿಟ್ಟಿನೊಳಗ ಇನ್ನೊಂದು, ಯಾಕಂದ್ರ ಪತ್ರಿಕೆಗಳು ಇವತ್ತಿಗೂ ವಿಶ್ವಾಸಾರ್ಹ, ನಂಬಿಕೆಗರ್ಹ. ಸಾಮಾನ್ಯ ಜನರು ನಾವೆಲ್ಲ ನಂಬೋದು ಯಾವ್ದಕ್ಕಂದ್ರೆ ಪತ್ರಿಕೆಗಳಿಗೆ. ಒಂದೇ ಮಾತಿನಲ್ಲಿ ಹೇಳ್ಬಹುದು, ಪತ್ರಿಕೆಗಳಂದ್ರೆ ಏನು ಅಂತ. ಜನಸಾಮಾನ್ಯರ ವಿಶ್ವವಿದ್ಯಾಲಯ. ಪತ್ರಿಕೆಗಳಂದ್ರೆ ಏನು ಅಂತ, ಇದು university common people, university of common people, ಸಾಮಾನ್ಯ ಜನರ ವಿಶ್ವವಿದ್ಯಾಲಯ. ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜನ ಯೂನಿವರ್ಸಿಟಿಗೆ ಹತ್ತಲ್ಲ, ಯೂನಿವರ್ಸಿಟಿ ಮೆಟ್ಟಿಲು ಹತ್ತಲ್ಲ. ಒಂದ್ ಟೆನ್ ಪರ್ಸೆಂಟ್ ಜನ ಓದಿ ಮುಂದೆ ಹೋಗಿ ವಿಶ್ವವಿದ್ಯಾಲಯ ಮಟ್ಟಕ್ಕೆ ಹೋಗೋದು, ಅಂದ್ರೆ ಪಿ ಜಿ ಹಂತಕ್ಕೆ ಹೋಗೋದು ಸ್ವಲ್ಪ ಜನ ಮಾತ್ರ. ಅಲ್ಲಿ ಹೋಗಿ ಅವ್ರು ಏನ್ ಜ್ಞಾನ ಪಡ್ಕೊಳ್ತಾರ ಅದು ಲಿಮಿಟೆಡ್ ಜ್ಞಾನ ಇದೆ, ಲಿಮಿಟೆಡ್ ಅವಧಿ ಇರ್ತದ. ಅಷ್ಟು ಒಂದ್ ಎರಡು ವರ್ಷದ್ದು ಮೂರು ವರ್ಷದ್ದು ಕೋರ್ಸ್ಗಳು ಇಂತಿಷ್ಟೇ ಕಲಿಬೇಕು ಅಂತ ಇದೆ. ಅಲ್ಲಿ ಏನು ಕಲಿತಾರಲ್ಲ ಅದಕ್ಕಿಂತ ಹೆಚ್ಚಿನ ಜ್ಞಾನ ನಾವು ಪ್ರತಿನಿತ್ಯ ಓದ್ತಾ ಇರ್ತೇವೆ. ಅದನ್ನು ಒದಗಿಸ್ತಕ್ಕಂಥ ಯೂನಿವರ್ಸಿಟಿ ಯಾವುದು ಅಂದ್ರೆ ಪತ್ರಿಕೆಗಳು. ಅದಕ್ಕೆ ಅದಕ್ಕೆ ನಾವು ಸಾಮಾನ್ಯರ ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಒಂದು ಪತ್ರಿಕೆ ಏನಿರ್ತದ ಅಂದ್ರೆ ಜನಸಾಮಾನ್ಯರ ಜೀವನದ ಅನುಭವನೇ ಇರ್ತದೆ, ಬೇರೆ ಏನು. ಒಂದು ಪ್ರದೇಶದ ಜನ ಅವ್ರು ಬದುಕುವ ರೀತಿ, ಅಲ್ಲಿನ ಆಚಾರ ವಿಚಾರ, ಸಂಪ್ರದಾಯ, ಇವೆಲ್ಲ ವಿಭಿನ್ನ ಆಯಾಮಗಳೊಳಗೆ ಪತ್ರಿಕೆಗಳೊಳಗೆ ಬರ್ತಾನೆ ಇರ್ತವೆ. ನಾವು ಅವುಗಳನ್ನ ಸುದ್ದಿ ಅಂತ ಸ್ವೀಕಾರ ಮಾಡ್ತೇವೆ ಅಷ್ಟೇ. ಆ ಸುದ್ದಿಯನ್ನು ನೋಡದೆ ಅಂದ್ರ ಯಾವ ಭಾಗದ ಜನ ಹೆಂಗದ, ಅಲ್ಲಿರ್ತಕ್ಕಂಥ ಸ್ವರೂಪ ಹೆಂಗ, ಭೌಗೋಳಿಕ ಲಕ್ಷಣ ಇಲ್ಲ, ಇದೆಲ್ಲ ನಮ್ಗೆ ಗೊತ್ತಾಗ್ತದ ಅಂದ್ರ ಅದು ಪತ್ರಿಕೆಗಳಿಂದಾನೇ ಗೊತ್ತಾಗ್ತದೆ. ಇಂತಹ ಪತ್ರಿಕೆಗಳು ಯಾವಾಗ ಮಾನವ ಜನಾಂಗ ನಾಗರಿಕ ಪ್ರಪಂಚ ಸೃಷ್ಟಿ ಪರಿಹಾರ ಒದಗಿಸಬೇಕು ಅಂತ ಇದನ್ನ ಶಾಸಕರು ಮಂತ್ರಿಗಳು ಯಾರೋ ಮಾಡೋದಕ್ಕಿಂತ ಪತ್ರಿಕೆಗಳು ಮಾಡಿದ್ರೆ ಹೆಂಗಿರ್ತದ ಅಂತ ನಾನು ಕಲ್ಪನೆ. ಪತ್ರಿಕೆಗಳು, ಪತ್ರಕರ್ತರು ಬರೀ ನ್ಯೂಸ್ ತಗೊಂಡು ನ್ಯೂಸ್ ಹಾಕೋದಷ್ಟೇ ಕೆಲಸ ಅಲ್ಲ, ಅವ್ರ ನಿಜವಾದ ಕೆಲಸನೇ ಸಮಾಜ ಸುಧಾರಣೆ ಇರ್ತದೆ. ಅದಕ್ಕೋಸ್ಕರನೇ ರಂಗಕ್ಕೆ ಬಂದಿರ್ತಾರೆ. ಎಷ್ಟೋ ಸರ್ತಿ ಹಿಂದೂ ವ್ಯವಸ್ಥೆ ಹೆಂಗಿತ್ತಂತ, ಆ ಯಾರೋ ಒಬ್ರು ಘಟನೆ ಅಲ್ಲ, ಹೆಸರು ನೆನಪಿ ಬರ್ತಾ ಇತ್ತ. ಆ ಏನ್ ಮಾಡ್ಕೊಂಡಿದ್ದೀರಿ ಅಂತ ಪತ್ರಕರ್ತ ಇದ್ದರಿ ಅಂತ ಒಬ್ಬ ಪತ್ರಕರ್ತರನ್ನ ಕೇಳಿದ್ರಂತ, ಏನ್ ಕೆಲಸ ಮಾಡ್ತಾ ಇದ್ದೀರಿ? ನಾನ್ ಪತ್ರಕರ್ತ ಇದ್ದರಿ. ಅದಕ್ಕೆ ಅವ್ರು ವಾಪಸ್ ಕೇಳಿದ್ರಂತ, ಅದು ಖರೇದಪ್ಪ, ಹೊಟ್ಟೆ ಪಾಡಿಗೆ ಏನ್ ಮಾಡ್ಕೊಂಡಿದೀಯ?
ಅದ್ರ ಅರ್ಥ ಏನು ಅಂದ್ರ, ನೀನು ನ್ಯೂಸ್ ಪೇಪರ್ ನಡೆಸೋದ್ರಿಂದ, ಸಂಪಾದಕ ಆಗೋದ್ರಿಂದ ಅಥವಾ ಪತ್ರಕರ್ತ ಆಗೋದ್ರಿಂದ ನೀನು ಹೊಟ್ಟೆ ತುಂಬೋದು ಅಂತ. ಇದು ಸೇವೆ ಅಲ್ಲ, ಇದು ಇದು ಕಮಾಯಿ ಮಾಡ್ತಕ್ಕಂಥ ಉದ್ಯಮ ಅಲ್ಲ ಇದು. ಇಲ್ಲಿ ನೀನು ಸಮಾಜ ಸುಧಾರಣೆಗೆ ಬಂದಿದಿ, ಹೊಟ್ಟೆಪಾಡಿಗೆ ಏನ್ ಮಾಡ್ಕೊಂಡಿದಿ ಅಂತ, ಅದಕ್ಕೆ ಬಿಟ್ಟು ಬೇರೆ ಏನ್ ಕೆಲಸ ಅದ ಏನೋ ಅಂತ. ಇದು ಸೇವಾ ಮನೋಭಾವ. ಈ ರೀತಿಯಿಂದ ನಡ್ಕೊಂಡಾಗ ನಮ್ಮ ಪತ್ರಕರ್ತರು ಒಂದು ನ್ಯೂಸ್ ಪೇಪರ್ ಪ್ರತಿ ತಿಂಗಳಿಗೆ ಒಂದು ಗ್ರಾಮವನ್ನ ನಾವು ಆಯ್ಕೆ ಮಾಡ್ಕೊಂಡಿವಿ. ಹೆಂಗ ಅವ್ರಿಗೆ ಗ್ರಾಮ ವಾಸ್ತವ್ಯ ಮಾಡ್ತಾರಲ್ಲ, ಅವತ್ತಿನ ದಿವಸ ರಿಪೋರ್ಟರ್ ಏನ್ ಮಾಡ್ಬೇಕಂದ್ರೆ ಆ ತಿಂಗಳದಾಗ ಒಂದು ದಿವಸ ಹೋಗಿ ಒಂದು ಊರಾಗ ಉಳ್ಕೊಂಡು ಬಿಡೋದು. ಮುಂಜಾನೆ ಸಾಯಂಕಾಲ ಅದೇ, ಇನ್ನು ಬೇರೆ ಯಾವ್ದು ವಿಚಾರ ತಗೊಳ್ಳೋದು. ಆ ಊರಲ್ಲಿರ್ತಕ್ಕಂಥ ಶಾಲೆ ಸ್ಥಿತಿ ಹೆಂಗ, ಮಕ್ಕಳ ಜೊತೆ ಮಾತಾಡೋದು, ಶಿಕ್ಷಕರ ಜೊತೆ ಮಾತಾಡೋದು, ಹೆಡ್ ಮಾಸ್ಟರ್ ಸರಿ ಮಾತಾಡೋದು, ಪ್ರೈಮರಿ ಮಾತಾಡೋದು, ಹೈಸ್ಕೂಲ್ ಮಾತಾಡೋದು, ಕಾಲೇಜ್ ಅಂದ್ರೆ ಕಾಲೇಜ್ ಮಾತಾಡೋದು, ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಹೆಂಗದ, ಅಲ್ಲಿನ ವ್ಯವಸ್ಥೆ ಹೆಂಗದ, ಅಲ್ಲಿರ್ತಕ್ಕಂಥ ಪಿ ಡಿ ಒ ಜೊತೆ ಮಾತಾಡೋದು, ಸೆಕ್ರೆಟರಿ ಅವ್ರ ಜೊತೆ ಮಾತಾಡೋದು, ಈ ಇತರ ಸಿಬ್ಬಂದಿಗಳ ಜೊತೆ ಮಾತಾಡೋದು, ಅನಂತರ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ ಎಲ್ಲರ ಜೊತೆ ಮಾತಾಡೋದು. ಇಡೀ ಆ ಊರಿನ ಚಿತ್ರಣ ನಿಮ್ ಕೈಯೊಳಗೆ ಸಿಕ್ಬಿಟ್ಟು ಅಂತ ತಿಳ್ಕೊಳ್ಳಿ. ಅದು ಒಂದ್ ವೇಳೆ ನಾಳೆ ನಾವು ಪತ್ರಿಕೆಯೊಳಗೆ ಈ ಊರಿನ ಸ್ಥಿತಿ ಪ್ರತಿ ತಿಂಗಳಿಗೆ ಒಂದು ಆರ್ಟಿಕಲ್ ಗ್ರಾಮದ ಸ್ಥಿತಿಗತಿ ಅಂತ ತಗೊಂಡು ಬಿಟ್ಟು ಇವತ್ತು ಸಂತಪುರ, ನಾಳೆ ಜೋಗ್ನ, ಮತ್ ನಾಳೆ ಅವ್ರದು ಮುರುಕಿ ಏಕಂಬ ಏನ್ ತಗೋತೀರಿ. ಒಂದು ವರ್ಷದೊಳಗ ಹನ್ನೆರಡು ಊರುಗಳು ಪರ್ಫೆಕ್ಟ್ ಊರುಗಳಾಗ್ಬಿಡುತ್ತೆ. ಅದು ಯಾರು ಶಾಸಕರು ಗ್ರಾಮವಾಸ್ತವ್ಯ ಮಾಡಿದ್ರು ಹಾಗೆ ಪರ್ಫೆಕ್ಟ್ ಆಗಲ್ಲದು, ಮಂತ್ರಿಗಳು ಬಂದಾಗ ಮುಖ್ಯಮಂತ್ರಿಗಳು ಬಂದ್ರು ಆಗಲ್ಲ. ಯಾಕಾಗಲ್ಲ ಅಂದ್ರ ಮುಖ್ಯಮಂತ್ರಿಗಳು ಒಂದು ಸರ್ತಿ ಮಾತ್ರ ವಿಸಿಟ್ ಕೊಡ್ತಾರೆ. ಐದು ವರ್ಷದ ಅವಧಿ ಇರ್ಬೋದು, ಹತ್ತು ವರ್ಷದ ಅವಧಿ ಇರ್ಬೋದು, ಒಂದು ಸರ್ತಿ ಅವ್ರು ಬರ್ತಾರಂತ ಗೊತ್ತಾದ್ರ ನಮ್ಮಲ್ಲಿ ರೋಡ್ಗಳಾಗ್ಬಿಡ್ತಾವ, ಎಲ್ಲ ವ್ಯವಸ್ಥೆ ಸುಧಾರಣೆ ಆಗ್ತಾವ. ಚೀಫ್ ಮಿನಿಸ್ಟರ್ ವಾಸ್ತವ್ಯ ಅದ ಅಂತ ಹೇಳಿ ನಾವು ಬರೀ ತಿಂಗಳಿಗೆ ಒಂದು ಊರು ತಗೊಂಡೇವಂದ್ರ ಪತ್ರಕರ್ತರು ಬರ್ತಾರ ಅಂತ ಅದು ಇಡೀ ವರ್ಷ ಪೂರ್ತಿ ಚಲೇ ಇರ್ತದ. ಯಾಕಂದ್ರ ಈಗ ಬಂದಾಗ್ಯಾರಲ್ಲ, ಮತ್ತೆ ನೆಕ್ಸ್ಟ್ ಮಂತ್ ಬರ್ತಾರೆ, ನೆಕ್ಸ್ಟ್ ಮಂತ್ ಮತ್ತೊಂದ್ ಕಡೆ ಬರ್ತಾರೆ. ಸೊ ಪತ್ರಕರ್ತರ ಮನಸ್ಸು ಮಾಡಿದ್ರ ಗ್ರಾಮ ವಾಸ್ತವ್ಯ ವಾಸ್ತವ್ಯ ಅನ್ನೋ ಪರಿಕಲ್ಪನೆ ಅದಲ್ಲ, ಅದು ಪರ್ಫೆಕ್ಟ್ ಆಗ್ತದ. ಬಹುಶಃ ಇದನ್ನ ತಗೋಬಹುದೇನೋ ಪತ್ರಕರ್ತರು ಅಂತ ಒಂದು ಸದಭಿಪ್ರಾಯ ನಾನು ಇಟ್ಕೊಂಡಿದ್ದೀನಿ. ಇವತ್ತಿಗೂ ನಾವು ಪತ್ರಿಕೆಗಳನ್ನ ಅಷ್ಟು ವಿಶ್ವಾಸದಿಂದ ನಂಬ್ತೀವಿ, ಅದು ಬಂದದ್ದು ಅಂದ್ರೆ ಏನೋ ಸುಧಾರಣೆ ಆಗ್ತದಪ್ಪ ಅಂತ.